ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ಗಮನಿಸ್ಬೋದು. ಆಲ್ ಬಟನ್ ಪ್ರೆಸ್ ಮಾಡೋದ್ರಿಂದ ಉಪಯೋಗ ಏನದಂದರೆ, ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದ ತಕ್ಷಣ ತಮಗೆ ನೋಟಿಫಿಕೇಷನ್ ಬರ್ತದೆ ಮತ್ತು ಎಲ್ಲ ಸಂಬಂಧಪಟ್ಟ ವಿಚಾರಗಳ ವರದಿಗಳ ವಿಷಯಗಳ ವರದಿಗಳ ನೋಡುವಂತೆ ಎಲ್ಲ ವಿಡಿಯೋಗಳನ್ನು ತಾವು ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಮಾತ್ರ ನೋಡ್ಬೋದು. ಅದಕ್ಕಾಗಿ ತಪ್ಪದೇ ಆಲ್ ಬಟನ್ ಪ್ರೆಸ್ ಮಾಡಿ ಅಂತ ಕೇಳಿಕೊಂಡು ಒಂದು ವಿಶೇಷ ವರದಿ ಇದೆ. ಏನಂತಂದರೆ, ವಿಶೇಷ ಚೇತನ ವಿದ್ಯಾವಂತ ಅಂಗವಿಕಲರು ವಿದ್ಯಾವಂತ ಅಂಗವಿಕಲರು ಏನು ಸುಮಾರು ವರ್ಷಗಳಿಂದ ಅಂದರೆ ಸುಮಾರು ವಿಚಾರಗಳು ಇಟ್ಕೊಂಡು ಹಲವಾರು ಬಾರಿ ನಮ್ಮ ಚಾನಲ್ಲಿಗೆ ಸಂಪರ್ಕಿಸಿ ಅಥವಾ ನಮಗೆ ಸಂಪರ್ಕಿಸಿ ಕೆಲವೊಂದು ಅನುಮಾನಗಳು, ಕೆಲವೊಂದು ವಿಷಯಗಳನ್ನು ಪ್ರಶ್ನೆ ಮಾಡಿದ್ದಕ್ಕೆ ನಮ್ಮ ತಿಳುವಳಿಕೆ ಪ್ರಕಾರ ಅವರಿಗೆ ಆ ವಿಚಾರವನ್ನು ಹಂಚ್ಕೊಂಡಿದ್ದೆವು. ಆದರೆ ಈಗ ಅಧಿಕೃತವಾಗಿ ಒಂದು ವಿಷಯ ವರದಿ ಬಂದಿರೋದ ಕಾರಣ, ಅಂದರೆ ಸಾಮಾಜಿಕ ಜಾಲತಾಣದಲ್ಲಿ ಬಂದಿರೋ ಕಾರಣ ಆ ವಿಚಾರ ತಮಗೆ ಹಂಚಿಕೊಂಡು ಒಂದು ವಿಷಯ ತಮಗೆ ಮನದಟ್ಟು ಮಾಡಿಕೊಡಲು ಈ ಒಂದು ವರದಿಯನ್ನು ತಮಗೆ ಪ್ರಸಾರ ಮಾಡಿ ತಿಳಿಸಿಕೊಡಲಾಗಿದೆ. ಏನಂತಂದರೆ, ಅಂಗವಿಕಲರ ಸರ್ಟಿಫಿಕೇಟ್ ಅಲ್ಲ, ಕ್ರಿಯಾತ್ಮತೆ ಕ್ರಿಯಾತ್ಮಕತೆ ನೋಡಿ ಅಂದರೆ ಕೋರ್ಟ್ ಹೇಳಿದೆ. ಏನಂತಂದರೆ, ಎಪ್ಪತ್ತೈದು ಪ್ರತಿಶತ ಅಂಗವೈಕಲ್ಯದ ವ್ಯಕ್ತಿಗೆ ಹುದ್ದೆ ನೀಡಲು ತಾಕೀತು. ನೋಡಿ, ಆದೇಶ ಇದೆ. ಅದು ಏನಂತಂದರೆ, ನೇಮಕಾತಿ ಪ್ರಕ್ರಿಯೆ ವೇಳೆ ಅಂಗವಿಕಲರ ವೈದ್ಯಕೀಯ ಪ್ರಮಾಣ ಪತ್ರ ಮಾತ್ರ ಪರಿಶೀಲಿಸದೆ ಅವರ ಕ್ರಿಯಾತ್ಮಕತೆಯ ಸಾಮರ್ಥ್ಯವನ್ನು ಮಾಪನ ಮಾಡಿ ಹುದ್ದೆಗೆ ಪರಿಗಣಿಸಬೇಕು ಎಂದು ಹೈಕೋರ್ಟ್ ತಿಳಿಸಿದೆ. ಅಂದರೆ ಶೇಕಡ ಎಪ್ಪತ್ತೈದರಷ್ಟು ಅಂಗವೈಕಲ್ಯ ಹೊಂದಿರುವ ವ್ಯಕ್ತಿಗೆ ಸಹಾಯಕ ಲೆಕ್ಕಾಧಿಕಾರಿ ಹುದ್ದೆ ನೀಡುವಂತೆ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ಕೆ ಪಿ ಟಿ ಸಿ ಎಲ್ಗೆ ಹೈಕೋರ್ಟ್ ನಿರ್ದೇಶಿಸಿದೆ. ಅಂದರೆ ಕೆ ಪಿ ಟಿ ಸಿ ಎಲ್ನಲ್ಲಿ ಸಹಾಯಕ ಲೆಕ್ಕಾಧಿಕಾರಿ ಹುದ್ದೆಗೆ ತನ್ನನ್ನು ನೇಮಿಸಿಕೊಳ್ಳಲು ನಿರ್ದೇಶನ ನೀಡಬೇಕು ಎಂದು ಕೋರಿ ಅಲ್ಲಿ ಸಹಾಯಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಅನಿಲ್ ಕುಮಾರ್ ಎಂಬುವರು ಸಲ್ಲಿಸಿದ ಮೇಲ್ಮನವಿ ವಿಚಾರಣೆ ನಡೆಸಿದ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಎನ್ ವಿ ಅಂಜಾರಿಯಾ ಮತ್ತು ನ್ಯಾಯಮೂರ್ತಿಗಳಾದಂಥ ಕೆ ವಿ ಅರವಿಂದ್ ಅವರಿದ್ದ ವಿಭಾಗೀಯ ಪೀಠ ಈ ಆದೇಶ ನೀಡಿದೆ.
ಅರ್ಜಿದಾರರ ಈಗಾಗಲೇ ಸಹಾಯಕರಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಬೇರೆ ಬರೆಯುವುದು ಸೇರಿದಂತೆ ಎರಡೂ ಕೈಗಳಿಂದ ಸಾಮಾನ್ಯ ಕೆಲಸಗಳು, ಹಗುರವಾದ ಕರ್ತವ್ಯಗಳನ್ನು ನಿರ್ವಹಿಸಲು ಅವರು ಅರ್ಹರಾಗಿದ್ದಾರೆ. ನಿಯಮಾನುಸಾರವಾಗಿ ನೇಮಕಾತಿ ಪ್ರಕ್ರಿಯೆಯಲ್ಲಿ ಭಾಗವಹಿಸಿದ್ದಾರೆ ಮತ್ತು ಕೆಲಸಗಳು ಕೂಡ ಒಂದೇ ಸ್ವರೂಪದ್ದಾಗಿ ಆಗಿರಲಿದ್ದು ಆ ಹುದ್ದೆಗೆ ಸಂಪೂರ್ಣವಾಗಿ ಅರ್ಹರಾಗಿದ್ದಾರೆ ಎಂದು ಹೈಕೋರ್ಟ್ ಹೇಳಿದೆ. ಬಂಧುಗಳೇ, ಈ ವಿಚಾರವಾಗಿ ಈ ನ್ಯಾಯಾಲಯದ ಮಗು ಮೊರೆ ಹೋಗೋದ್ರ ಬಗ್ಗೆ ಒಂದು ವಿಚಾರ ಬಂತು. ಅದು ತಮ್ಮ ಜೊತೆಗೆ ಈ ಒಂದು ವರದಿಯ ಜೊತೆಗೆ ಅದನ್ನು ಸಹಿತ ಹಂಚ್ಕೊಳ್ತೀನಿ. ಕಾರಣ ಏನಂದರೆ, ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯ ಕಾರ್ಯಕರ್ತರು ಸುಮಾರು ದಿನಗಳಿಂದ ಕೋರ್ಟ್ ಮೊರೆ ಹೋಗೋದ್ರ ಬಗ್ಗೆ, ಅಂದರೆ ಕನಿಷ್ಠ ವೇತನ ಕಾಯಮಾತಿ ಮಾಡಿಕೊಳ್ಳೋದ್ರ ಬಗ್ಗೆ, ನ್ಯಾಯಾಲಯದ ಮೊರೆ ಹೋಗೋದ್ರ ಬಗ್ಗೆ ಸುಮಾರು ವಿಷಯಗಳು ಚರ್ಚೆ ನಾವು ಗಮನಿಸಿದ ಹಾಗೆ ನಾನು ಈ ಮೊದಲು ವರದಿಯಲ್ಲಿ ಹೇಳಿದ್ದೆ, ನ್ಯಾಯಾಲಯಕ್ಕೆ ಹೋಗಬೇಕಾದ್ರೆ ಎಲ್ಲರೂ ಒಟ್ಟಿಗೆ ಹೋಗುವುದಲ್ಲ, ಯಾರಾದರೂ ಒಬ್ಬರು ಅಂದರೆ ಪ್ರಾಮಾಣಿಕವಾಗಿ ಕೆಲಸಗಳು ಮಾಡಿ ದಾಖಲೆಗಳು ಕಾಯ್ದಿಟ್ಟು ನ್ಯಾಯಾಲಯ ಕೇಳುವಂಥ ದಾಖಲೆಗಳು ಪರಿಪೂರ್ಣ ದಾಖಲೆಗಳಿದ್ದವರು ಒಬ್ಬರು ಇಬ್ಬರು ಯಾರಾದರೂ ನ್ಯಾಯಾಲಯದ ಮೊರೆ ಹೋದರೆ ಇಡೀ ಈ ಸಮುದಾಯಕ್ಕೆ, ಅಂದರೆ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರ ಸಮುದಾಯಕ್ಕೆ ನ್ಯಾಯ ಕೊಡಿಸ್ಬೋದು ಅಂತಕ್ಕಂಥ ವಿಚಾರ. ಯಾಕೆ ಹೇಳ್ತೀನಂದರೆ, ಇಲ್ಲಿ ಈ ಒಂದು ಆದೇಶ ಬರೋದಕ್ಕೆ ಮೂಲ ಕಾರಣರಾಗಿ ಆದವರು ಯಾರು ಅಂತಂದರೆ, ಕೆ ಪಿ ಟಿ ಸಿ ಎಲ್ನಲ್ಲಿ ಸಹಾಯಕ ಲೆಕ್ಕಾಧಿಕಾರಿ ಹುದ್ದೆಯನ್ನು ನೇ ಮಾಡ್ತಕ್ಕಂಥ ವ್ಯಕ್ತಿ ಯಾರಂದರೆ ಅನಿಲ್ ಕುಮಾರ್ ಅನ್ನತಕ್ಕಂಥ ಅವರು ನ್ಯಾಯಾಲಯದ ಮೊರೆ ಹೋಗಿ ಮೇಲ್ಮನವಿ ನಡೆಸಿ ಅರ್ಜಿ ಸಲ್ಲಿಸಿದ್ದಕ್ಕಾಗಿ ಈ ಒಂದು ತೀರ್ಪು ಬಂತು. ಅದಕ್ಕಾಗಿ ನ್ಯಾಯಾಲಯದ ಮೊರೆ ಮೊರೆ ಹೋಗಬೇಕಾದ್ರೆ ಪೂರ್ಣ ಪರಿಪೂರ್ಣ ದಾಖಲಾತಿಗಳಿದ್ದವರು ಯಾರಾದರೂ ಕಾರ್ಯಕರ್ತರು ನ್ಯಾಯಾಲಯದ ಮೊರೆ ಹೋಗ್ಬೋದು. ನ್ಯಾಯಾಲಯದ ಮೊರೆ ಹೋದಾಗ ಉಳಿದ ಕಾರ್ಯಕರ್ತರು ಅವರನ್ನು ಬೆಂಬಲಿಸಿ ಅಥವಾ ಅವರು ಪ್ರೋತ್ಸಾಹಿಸಿ ಅವರಿಗೆ ಸಹಾಯ ನೀಡಿ, ಸಹಕಾರ ನೀಡಿ, ಅವರಿಗೆ ಕೇಳುವಂಥ ದಾಖಲಾತಿಗಳಾಗಲಿ, ಕೇಳುವಂಥ ಯಾವುದೇ ಬೆಂಬಲವಾಗಲಿ, ಸಪೋರ್ಟ್ ಆಗಲಿ ತಾವೆಲ್ಲ ಮಾಡಿದರೆ ಮುಂದಿನ ದಿನ ತಮ್ಮ ಕಾಯಮಾತಿ, ತಮ್ಮ ನೇಮಕಾತಿ, ಕನಿಷ್ಠ ವೇತನ ಇವೆಲ್ಲ ಕಾನೂನು ರೀತಿಯಲ್ಲಿ ಇತ್ಯರ್ಥ ಆಗ್ಬೋದು, ನಮಗೂ ಒಂದು ನ್ಯಾಯ ಸಿಗ್ಬೋದು ಅಂತಕ್ಕಂಥ ಭರವಸೆ ನೀವೆಲ್ಲ ಇಟ್ಕೊಂಡು ನ್ಯಾಯಾಲಯದ ಮೊರೆ ಹೋಗ್ಬೋದು ಅಂಥೇಳಿ ಈ ಒಂದು ಆದೇಶವನ್ನು ಆಧಾರವಾಗಿ ಅಥವಾ ಉದಾಹರಣೆಯಾಗಿ ತಮಗೆ ಈ ಒಂದು ವರದಿ ಪ್ರಸ್ತುತಪಡಿಸ್ತಾ ಇದ್ದೀನಿ. ದಯವಿಟ್ಟು ನ್ಯಾಯಾಲಯದ ಮೊರೆ ಹೋಗಬೇಕಾದ್ರೆ ಕೆಲಸ ಮಾಡಿರುವ ದಾಖಲಾತಿಗಳು, ಪೂರ್ಣ ದಾಖಲಾತಿಗಳು ಮತ್ತು ಅದರ ಬಗ್ಗೆ ಅನುಭವ ಇರ್ತಕ್ಕಂಥವರು ಯಾರಾದರೂ ನ್ಯಾಯಾಲಯದ ಹೋ ಮೊರೆ ಹೋಗಿ ತಾವು ಸಹಿತ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರ ಹುದ್ದೆ ಕಾಯಮತಿ ಮಾಡ್ಕೊಳ್ಬೋದು, ಕನಿಷ್ಠ ವೇತನ ಮಾಡ್ಕೊಳ್ಬೋದು ಅಂಥೇಳಿ ಈ ಒಂದು ವರದಿ ಬಂದಿರುವ ಕಾರಣ ತಮಗೆ ಈ ಒಂದು ವಿಚಾರ ಹೇಳಿದ್ದೇನೆ. ಧನ್ಯವಾದಗಳು, ನಮಸ್ಕಾರ.